ನನಗೆ ಅಂತೂ ಯಾರ ಕಡೆ ಇದ್ದ ಫೋನ್ ಬಂದಿಲ್ಲ ಬೆಳಗ್ಗೆ ಇದ್ದ. ನಾನು ಹಾಸ್ಪಿಟಲ್ಗೆ ಹೋಗಿದ್ದು ಸೀದಾ ಈಗ ಬಂದೀನಿ.
ಗ್ರಾಮಸಭೆ ನಿಗದಿ ಸಮಯಕ್ಕೆ ಅಧಿಕಾರಿಗಳೇ ಗೈರು.
ನಾ ಅದು ಅವ್ರು ಶಿವಪ್ಪ ಅವ್ರು ಫೋನ್ ಹಚ್ಚಿದ್ರೆ ಎಲ್ಲಿದ್ರಂತ ಸರ್ ಬಸ್ನವ್ರು ಹಚ್ಚಿದ್ರು, ಏನು ಅನ್ನಂಗಿಲ್ಲ.
ಕಾದು ಕಾದು ಸುಸ್ತಾದ ಗ್ರಾಮಸ್ಥರು, ಅಧ್ಯಕ್ಷರು ಹಾಗೂ ಸದಸ್ಯರು ಬೇಜಾರು.
ನಾ ಕ್ರಾಸ್ ಮಾಡಕ್ ಕುಂತೀನಿ, ಬಸ್ ಬರೋದು ಲೇಟ್ ಅಂತ.
ತಡವಾಗಿ ಬಂದ ಪಿಡಿಒ ಶೋಭಾ. ಹೌದು, ಹುನಗುಂದ ತಾಲೂಕಿನ ರಕ್ಕಸಗಿ ಗ್ರಾಮ ಪಂಚಾಯಿತಿ ಕಚೇರಿಯವರು ನಿನ್ನೆ ಡಂಗೂರ ಸಾರಿ ನಾಳೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಗ್ರಾಮ ಸಭೆ ಹಮ್ಮಿಕೊಳ್ಳಲಾಗಿದೆ.
ಮತ್ತೆ ನಮ್ಮ ಅಪ್ಪ ನಾ ಮುಂದೆ ಎರಡು ಬಸ್ ಇಸ್ಕೊಂಡು ನಾ ಬಂದೀನಿ. ನೀವು ಒಂದು ನೋಟಿಸರ ಹಚ್ಬೇಕಿತ್ತು ಗ್ರಾಮ ಸಭೆ ಇವತ್ತು ನಾಳೆ ಬರೋದು ಲೇಟ್ ಆಗತ್ತಾ.
ಇಲ್ಲ, ಲೇಟ್ ಆಗುದು.
ಗ್ರಾಮಸ್ಥರು ರೈತರ ಭವನಕ್ಕೆ ಆಗಮಿಸಲು ಸೂಚಿಸಿದ್ರು.
ನಾನು ತಕ್ಷಣ ಬರ್ಬೇಕಂತ ಮಾಡಿದ್ದೆ.
ಇಂದು ಅದೇ ಪ್ರಕಾರ ಅಧ್ಯಕ್ಷರು, ಸದಸ್ಯರು, ಗ್ರಾಮಸ್ಥರು ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಹನ್ನೆರಡು ಮೂವತ್ತರವರೆಗೆ
ಅಲ್ಲಿ ಸಮಸ್ಯೆಗಳ ಏನೈತಲ್ಲ, ನಾವು ಹೋಗಿ ಬರುವ ಅಲ್ಲೇ ಸ್ವಲ್ಪ ಸಮಸ್ಯೆ ಆಯ್ತು.
ಆ- ಅದು ನೀವು ಸಮಸ್ಯೆ ಆತಂತ ಹೇಳಿದ್ರಲ್ರಿ.
ಕಾದು ಕಾದು ಸುಸ್ತಾದರು. ನಂತರ ಬಂದ ಪಿಡಿಒ ಅವರು ಕಾರಣಾಂತರಗಳಿಂದ ಸಭೆ ಮುಂದೂಡಲಾಗಿದೆ ಎಂದು ಸಾರ್ವಜನಿಕರಿಗೆ ಸೂಚನಾ ಪತ್ರ ಕೊಟ್ಟಿದ್ದಾರೆ.
ಅಂದ್ರ ತಾಲೂಕ್ ಪಂಚಾಯತಿ ಸಿಬ್ಬಂದಿ ಅಲ್ಲಿ ಹೋಗಿದ್ರದಕ್ಕೆ ಮತ್ತೆ ಯುವ ಸರ್ ಅಲ್ಲಿ ಕರೆದ್ರು ನನಗ ಮಾಹಿತಿ ಕೊಡಕ್ ಹೋಗಿದ್ದೆ ನಾನು. ಹೋಗಿ ಬರುವಾಗ ಸ್ವಲ್ಪ ಸಮಸ್ಯೆ ಆತ್ ನನಗ.
ಅಧಿಕಾರಿಗಳ ಈ ನಡೆಯಿಂದ ಸಾರ್ವಜನಿಕರು ಗೊಣಗುತ್ತಾ ಮನೆ ನಡೆದಿದ್ದಾರೆ.
ನಾ ಮತ್ತೆ ಬೇರೆ ಎಲ್ಲೂ ಹೋಗಿಲ್ಲ, ತಾಲೂಕಾ ಕಚೇರಿಗೆ ಹೋಗಿದ್ದೆ. ಸ್ವಲ್ಪ ತಡ ಆಯ್ತು.
ಈಗ ಲೆಕ್ಕದವ್ರು
ಮತ್ತ ಏನು ಮುಂದೂಡ್ಬೇಕ ಅಂತಂದ್ರ ಮುಂದೂಡೋಣ, ಇಲ್ಲ ಅಂತಂದ್ರ ಮಾಡೋಣ ಅಂತಂದ್ರ ಮಾಡೋಣ.
ಜನರ ಅಭಿಪ್ರಾಯ ತಗೋರಿ. ನಾವ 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 ಮೀಟಿಂಗ್ ತೆಗೆದು ಹೊಳ್ಳಿ ನಾವು ಕ್ಯಾನ್ಸಲ್ ಮಾಡೋದಂದ್ರ ಅದ್ರಾಗ ಆಗ್ತಿರಂಗಿಲ್ಲ. ಜನರ ಅಭಿಪ್ರಾಯ ತಗೋರಿ. ಮುಂದುವರ್ಸ ಮುಂದುವರ್ಸಿ, ಕ್ಯಾನ್ಸಲ್ ಅಂದ್ರೆ ಕ್ಯಾನ್ಸಲ್ ಮಾಡ್ರಿ. ಕ- ಕಡಿಕ ಒಬ್ರು ಇದ್ದ ಈಗ ಮ ಯಾವ ಸಿಬ್ಬಂದಿಗಳು ಇಲ್ಲ ಅಂದ್ರೆ ಲೆಕ್ಕದವ್ರು ಅದಾರ, ಅವ್ರು ಒಂದು ಯಾರನ್ನಾರ ಹೆಲ್ಪ್ ತಗೊಂಡು ಅಲ್ಲಿ ಬ್ಯಾನರ್ ಕಟ್ಟಿ ಅದನ್ನ ಹಾಸಿಗೆ ಅದನ್ನ ಹಾಸಿ ರೆಡಿ ಮಾಡಿದ್ರೆ ಏನ್ರ ಅವ್ರಿಗೆ ಒಂದು ಹೇಳ್ಬೇಕಿತ್ತು ಕಾರಣ. ಹಿಂಗ್ ಮೇಡಮ್ ಅವ್ರ ತಾಲೂಕ್ ಪಂಚಾಯತಿಗೆ ಹೋಗ್ಯಾರ, ಬರೋದು ಲೇಟ್ ಆಗತ್ತಾ, ಆ, ಸ್ವಲ್ಪ ವೇಟ್ ಮಾಡ್ರಿ ಅಂತ ನೀವು ಹೇಳ್ಬೇಕಿತ್ತು.
ಹೇಳಿದ್ದೆ ಹೇಳಿದ್ದೆ ನಾನು, ಪ್ರೇಮ ಅವ್ರಿಗೆ ಹೇಳಿದ್ದೆ ನಾನು.
ನಾ ಬಂದ ಮೇಲೆ ಇನ್ನ ಬ್ಯಾನರ್ ಹುಡ್ಕೊಂತಾರ ಅವ್ರು.
ಅಲ್ಲ, ಹುಡ್ಕಾಡಕತ್ತಿದ್ನಲ್ರ ಅದು ಅಂದ್ರೆ.
ಈಗ ಟೈಮಿಂಗ್ ಇವತ್ತ ಗ್ರಾಮ ಸಭಾ ಅಂತ ಹೇಳಿ ಕೇಸ ಹನ್ನೆರಡನೇ ತಾರೀಕು ಗ್ರಾಮ ಸಭಾ ಸೋಮವಾರ ಅಂತ ಹೇಳ್ಬಿಟ್ಟು ಇನ್ನೂವರೆಗಾದ್ರೂ ಯಾರು ಅಧಿಕಾರಿಗಳು ಬಂದಿಲ್ಲ. ಎಲ್ಲ ಜನ ಎಲ್ಲ ಕುಡೈತಿ. ಟೈಮಿಂಗ್ ಹನ್ನೆರಡುವರೆ ಆಗೈತಿ, ಇನ್ನೂ ಯಾರು ಬಂದಿಲ್ಲ. ಅದಕ್ಕೆ ಇಷ್ಟೊತ್ತನ ಜನ ಕಾದು ಎಲ್ಲ ಇದು ಮಾಡಾಕತ್ತಿದಾರೆ. ಯಾವ್ದು ಪಿ ಡಿ ಅವ್ರು ಯಾರಿಗೂ ಸದಸ್ಯರಿಗೆ ಯಾರ ಗಮನಕ್ಕೂ ಏನು ಹೇಳದೆ ತಮ್ಮದೇ ತಿಳಿದಂತ ತಾವು ಮಾಡ್ತಿದ್ದಾರೆ. ಯಾರಿಗೂ ಏನು ಹೇಳೋದೇ ಇಲ್ಲ. ಮೊನ್ನೆ ನಿನ್ನೆ ಎಲ್ಲ ಜನರಿಗೆಲ್ಲ ಏಳು ಹಳ್ಳಿ ಒಳಗೆ ಡಂಗ್ರ ಹೊಡಿಸಿದಾರ. ಇವತ್ತು ತಾವು ಇನ್ನೂವರೆಗಾದ್ರೂ ಯಾರು ಇಲ್ಲ ಪಂಚಾಯತ್ ಒಳಗ. ಒಬ್ರು ಗೌರ್ಮೆಂಟ್ ಸರ್ವೆಂಟ್ ಯಾರು ಸ್ಟಾಫ ಇಲ್ಲ ಅವ್ರು ಪಂಚಾಯತ್ಯಾಗ. ಹಿಂಗಾಗಿ ಇಷ್ಟೊತ್ತನ ಜನ ಎಲ್ಲ ಕಾಯ್ತಾ ಇದ್ವಿ ನಾವು, ಇನ್ನಾದ್ರೂ ಬಂದಿಲ್ಲ ಅವರು. ಆ ಅಧ್ಯಕ್ಷರು ಬಂದಾರ, ಅವರು ಈಗ ಬಂದಾರ, ಹೊರಗ್ ಕುಂತಾರ ಅಧ್ಯಕ್ಷರು. ಸದಸ್ಯರು ಯಾರು ಬಂದಿಲ್ರಿ. ಯಾರಿಗೂ ಸರಿಯಾಗಿ ನೋಟಿಸ್ ಕೊಟ್ಟಿಲ್ರಿ ಅವ್ರು. ವಾರ್ಡ್ ಸಭೆ ಇದ್ದಾಗಿಂದ ಡೇಟ್ನಾಗ ಅದ್ರಾಗ ಅದನ್ನು ಡೇಟ್ ಹಾಕಿ ಅವತ್ತು ಕೊಟ್ರಂತ ಯಾರಿಗೂ ಜನರಿಗೆ ಸದಸ್ಯರಿಗೆ ಗೊತ್ತಾಗಿಲ್ಲ. ಸದಸ್ಯರ ಗಮನಕ್ಕೆ ಏನು ತರದಿಲ್ಲ ಅವ್ರು. ಅಧ್ಯಕ್ಷರಿಗೆ ತರಲ್ಲ, ಸದಸ್ಯರಿಗೆ ತರದಿಲ್ಲ. ತಮ್ಮದ ತಿಳಿದು ತಾವು ಮಾಡೋರು. ಯಾವ್ದೋ ಸಿ ಒ ಹಾಕೋಣ, ಸಿ ಒ ಹಾಕಿದ್ರೆ ಏನ್ ಮಾಡ್ತಾರ ಅವ್ರು? ಹಾಕ್ತಾರ, ನಾ ಮಾಡ್ಬಿಡ್ಬೇಕನ, ಅದನ್ನ ಮಾಡ್ಬಿಡ್ಬೇಕನ ಅಂತ ಮಾತಾಡ್ತಾರೆ ಅವ್ರು.